ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮೇ ಮೂವತ್ತೊಂದನೇ ತಾರೀಕು ಶನಿವಾರ ಪಂಚಮಿ ಬಂದಿದೆ. ಪಂಚಮಿ ದಿನ ನೀವು ರಾತ್ರಿ ಮಲಗುವ ಸಮಯದಲ್ಲಿ ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಒಂದು ಪೇಪರನ್ನು ತಗೊಂಡು ಅದರಲ್ಲಿ ಸಕ್ಸಸ್ ಮಂತ್ರವನ್ನು ಬರೆದು ಆ ಮಂತ್ರದಲ್ಲಿ ಈ ಒಂದು ವಸ್ತುವನ್ನು ಇಟ್ಟು ನೀವು ರಾತ್ರಿ ದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕಾಗತ್ತೆ. ನಿಮ್ಮ ಒಂದು ಕೋರಿಕೆ ಏನಿರುತ್ತೆ ಆ ಒಂದು ಕೋರಿಕೆಯನ್ನು ಹೇಳ್ಕೊಂಡು ನೀವು ಈ ರೀತಿಯಾಗಿ ಬರೆಯೋದ್ರಿಂದ ನಿಮ್ಮ ಕೋರಿಕೆ ಆದಷ್ಟು ಬೇಗ ನೆರವೇರುತ್ತೆ. ಎಂತಹ ಕಷ್ಟದ ಕೋರಿಕೆ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ನಿಮ್ಮ ಕೋರಿಕೆ ಅನ್ನೋದು ನೆರವೇರುತ್ತೆ. ನಂತರ ಆ ಚೀಟಿಯನ್ನು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಮೇ ತಿಂಗಳ ಕೊನೆಯ ದಿನ ಇದು ಶನಿವಾರ. ಹಾಗಾಗಿ ಈ ದಿನ ನಿಮ್ಮ ಕೋರಿಕೆ ಏನೇ ಇದ್ದರೂ ಕೂಡ ಅಮ್ಮನ ಹತ್ರ ಬೇಡ್ಕೊಳ್ಬೇಕಾಗತ್ತೆ. ನಿಮಗೆ ಹಣದ ಸಮಸ್ಯೆ ಇದೆಯಾ, ಅಥವಾ ಆರೋಗ್ಯದ ಸಮಸ್ಯೆ ಇದೆಯಾ, ಅಥವಾ ಯಾವುದಾದ್ರೂ ಕೋರ್ಟ್ ಕೇಸ್ ಇದೆಯಾ, ಅಥವಾ ನೀವೇನಾದರೂ ಮನೆ ತೊಗೊಬೇಕಾ, ಸೈಟ್ ತೊಗೊಬೇಕಾ, ಮಕ್ಕಳು ಚೆನ್ನಾಗಿ ಓದಿಸ್ಬೇಕಾ, ವಿದೇಶಕ್ಕೆ ಹೋಗ್ಬೇಕಾ, ಅಥವಾ ನಿಮ್ಗೆ ಏನಾದರೂ ತೊಂದರೆ ಇದ್ದರೆ, ಏನೇ ತೊಂದರೆ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಅಮ್ಮನನ್ನು ಬೇಡ್ಕೊತ ರಾತ್ರಿ ಸಮಯದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಅಮ್ಮನಿಗೆ ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಈ ಸಾರಿ ನಮಗೆ ಶನಿವಾರ ಪಂಚಮಿ ಬಂದಿರೋದ್ರಿಂದ ಪಂಚಮಿ ದಿನ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ತುಂಬಾ ಈಸಿ ಇದೆ. ಇದನ್ನು ಮಾಡೋದ್ರಿಂದ ನಿಮಗೆ ಎರಡೇ ದಿನದಲ್ಲಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಿ ಸ್ನೇಹಿತರೆ. ಅಮ್ಮನನ್ನು ನಂಬಿ ಖಂಡಿತ ನಿಮಗೆ ಅಮ್ಮ ಒಳ್ಳೇದು ಮಾಡ್ತಾಳೆ. ಎಷ್ಟೋ ಜನರಿಗೆ ಅಮ್ಮ ಒಳ್ಳೇದು ಮಾಡ್ತಾಳೆ, ನಿಮಗೂ ಕೂಡ ಒಳ್ಳೇದು ಮಾಡ್ತಾಳೆ. ಅಮ್ಮ ಅಂತ ಕರೆದ್ರೆ ಸಾಕು, ಕ್ಷಣ ಮಾತ್ರದಲ್ಲೇ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿ ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಆ ಕೋರಿಕೆಯನ್ನು ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ಸಾಟರ್ಡೆ ಪಂಚಮಿ ಬಂದಿರೋದ್ರಿಂದ ನಾವು ಸಾಯಂಕಾಲ ಕೂಡ ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆ ಮಾಡ್ಕೊಂಡಿರ್ತೀರಿ. ಇನ್ನು ರಾತ್ರಿ ಮಲಗೋ ಸಮಯದಲ್ಲಿ ಅಮ್ಮನನ್ನು ಬೇಡ್ಕೊತ ಈ ರೀತಿಯಾಗಿ ಒಂದು ವೈಟ್ ಶೀಟ್ ತೊಗೊಳ್ಳಿ, ಅನ್ರೂಲ್ಡ್ ಇರುವಂಥ ಶೀಟ್ ತೊಗೊಳ್ಳಿ. ಸಣ್ಣದಾಗಿ ಒಂದು ಪೇಪರ್ ಇದ್ದರೆ ಸಾಕು. ಇನ್ನು ಬ್ಲೂ ಪೆನ್ನು ಹಾಗೆಯೇ ರೆಡ್ ಪೆನ್ನು, ಗ್ರೀನ್ ಪೆನ್ನಲ್ಲಿ ಬರೀರಿ. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಪೆನ್ನಲ್ಲಿ ಬರೆಯೋಕ್ಕೆ ಹೋಗಬೇಡಿ. ಇನ್ನು ಇದಕ್ಕೆ ಬೇಕಾಗಿರುವಂಥದ್ದು ಚಕ್ಕೆ ಬೇಕಾಗತ್ತೆ. ಚಕ್ಕೆ ನೋಡಿ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ. ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳುವಂಥದ್ದು ಕೂಡ ನಾವು ಚಕ್ಕೆಯಿಂದ ಏನೇ ಕೋರಿಕೆ ಇದ್ದರೂ ಕೂಡ ನಮ್ಮ ಕೋರಿಕೆಯನ್ನು ಕೂಡ ನೆರವೇರಿಸ್ಕೊಬೋದು. ಹಾಗಾಗಿ ಒಂದು ಸಣ್ಣ ಪೀಸ್ ಆಗೋಷ್ಟು ಚಕ್ಕೆ ಇದ್ದರೆ ಸಾಕು. ಈ ಮೂರು ಪದಾರ್ಥಗಳಿದ್ದರೆ ಸಾಕು. ನಮ್ಮ ಕೋರಿಕೆ ಏನಿರುತ್ತೆ, ಒಂದೇ ಒಂದು ಕೋರಿಕೆ ಸ್ನೇಹಿತರೆ, ನೀವು ಎರಡು ಮೂರು ಕೋರಿಕೆ ಇಟ್ಕೊಳ್ಳೋಕೆ ಹೋಗ್ಬಿಡಿ. ಯಾವುದಾದ್ರೂ ಒಂದು ಕೋರಿಕೆ, ನನಗೆ ಯಾವುದೋ ಹಣ ಬರಬೇಕಾಗಿತ್ತು, ಹಣ ಹಣ ಬರಲಿ ಅನ್ನೋದಾಗಲಿ, ಅಥವಾ ನನ್ನ ಮಕ್ಕಳ ಮಾತು ಕೇಳಲಿ ಅನ್ನೋದಾಗಲಿ, ಅಥವಾ ನನ್ನ ಆರೋಗ್ಯ ಚೆನ್ನಾಗಿರಬೇಕು ಅಂತ ಯಾವುದಾದ್ರೂ ಒಂದು ಕೋರಿಕೆಯನ್ನು ಮಾತ್ರ ನೀವು ಮನಸ್ಸಲ್ಲಿ ಇಟ್ಕೊಂಡು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ.
ಅಮ್ಮ ನನಗೆ ಈ ಥರ ಕೋರಿಕೆ ಇದೆ, ನನ್ನ ಕೋರಿಕೆಯನ್ನು ನೆರವೇರಿಸಮ್ಮ ಅಂತ ನೀವು ಅಮ್ಮನನ್ನು ಅಂತ ಈ ರೀತಿಯಾಗಿ ಬರೆದು ಅದನ್ನು ಮಡಚಿ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಆ ಚೀಟಿಲಿ ಏನು ಬರೆದಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಯಾವ ರೀತಿಯಾಗಿ ಬರೆದಿದ್ದೀನಿ ಅಂತ. ಇದೇ ರೀತಿಯಾಗಿ ನೀವು ಬರೆದು ಬೆಳಗ್ಗೆ ಅದನ್ನು ಭಾನುವಾರ ದಿನ ಒಂದು ದೀಪದ ಸಹಾಯದಿಂದ ಸುಡಬೇಕಾಗತ್ತೆ. ಅದು ಏನು ಬರೆದಿದ್ದೀನಿ ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ. ಚಿಕ್ಕದಾಗಿರುವಂಥ ಒಂದು ವೈಟ್ ಅನ್ರೂಲ್ಡ್ ಶೀಟ್ ತೊಗೊಂಡಿದ್ದೀನಿ. ಇದು ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಈಗ ನಾನು ಬ್ಲೂ ಪೆನ್ನಲ್ಲೇ ಬರೀತಾ ಇದ್ದೀನಿ. ಏನು ಬರೀತಾ ಇದ್ದೀನಿ ಅನ್ನೋದಾದರೆ ಸಕ್ಸಸ್ ಅಂತ ಬರೀತಾ ಇದ್ದೀನಿ. ಇಲ್ಲಿ ಕಾಣ್ತಾ ಇದೆಯಾ ನಿಮಗೆ? ಸಕ್ಸಸ್ ಅಂತ ಬರ್ತಿದ್ದೀನಿ. ಅಂದರೆ S U C C E S S success ಅಂತ ಬರ್ತಿದ್ದೀನಿ. ಈ ರೀತಿಯಾಗಿ ಬರೆದಿದ್ದಾದ ಮೇಲೆ ನೀವು ಇಷ್ಟೇ ಚಿಕ್ಕದಾಗಿರುವಂಥ ಒಂದು ಚಕ್ಕೆಯನ್ನು ತೊಗೊಬೇಕಾಗತ್ತೆ. ಅಂದರೆ ನಮ್ಮ ಅಡುಗೆ ಮನೇಲಿ ಚಕ್ಕೆ ಇರುತ್ತಲ್ಲ, ಆ ಚಕ್ಕೆಯನ್ನು ತೊಗೊಂಡು ಈ ಸಕ್ಸಸ್ ಅಂತ ಏನು ಬರೆದಿದ್ದೀರಲ್ಲ ಆ ಸಕ್ಸಸ್ ಬರೀಬೇಕಂದ್ರೂ ಅಷ್ಟೇ ನೀವು ಏನು ಬ ನಿಮ್ಮ ಕೆಲಸ ಆಗಬೇಕು ಅಂತ ನೀವು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಅಮ್ಮನನ್ನು ಬೇಡ್ಕೊತ ನೀವು ಬರೀಬೇಕಾಗತ್ತೆ. ಅದು ನೋಡಿ, ಈಗ ಚಕ್ಕೆ ತೊಗೊಂಡಿದ್ದೀನಲ್ಲ, ಚಕ್ಕೆಯನ್ನು ಈ ರೀತಿಯಾಗಿ ಆ ಸಕ್ಸಸ್ ಏನಿದೆಯಲ್ಲ ಅದರ ಮೇಲೆ ಇಟ್ಟು ಈ ರೀತಿಯಾಗಿ ಸಣ್ಣದಾಗಿ ನಾವು ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಇದನ್ನು ನೀವು ರಾತ್ರಿ ಮಲಗೋ ಸಮಯದಲ್ಲಿ ನಿಮ್ಮ ಬೆಡ್ರೂಮಲ್ಲಿ ಕೂಡ ಮಾಡ್ಬೋದು, ಅಥವಾ ನೀವು ದೇವ್ರ ಮನೇಲಿ ಕೂತ್ಕೊಂಡು ಈ ರೀತಿಯಾಗಿ ಬರೆದು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೋದು. ನಿಮ್ಗೆ ಯಾವ ಜಾಗ ಕಂಫರ್ಟಬಲ್ ಇರುತ್ತಲ್ಲ ಆ ಜಾಗದಲ್ಲೇ ಕೂತ್ಕೊಂಡು ಅಮ್ಮನನ್ನು ಮೊದಲು ಬೇಡ್ಕೊಬೇಕಾಗತ್ತೆ. ಅಮ್ಮ, ನನಗೆ ಈ ಒಂದು ಕೆಲಸ ಆಗಬೇಕು, ನಂದು ಒಂದು ಕೋರಿಕೆ ಇದೆಯಮ್ಮ, ಈ ಕೋರಿಕೆಯನ್ನು ನೆರವೇರಿಸಮ್ಮ ಅಂತ ನೀವು ಅಮ್ಮನನ್ನು ಮೊದಲು ಬೇಡ್ಕೊಂಡು ನಂತರ ಈ ಚೀಟಿಯಲ್ಲಿ ಪೇಪರಲ್ಲಿ ಈ ರೀತಿಯಾಗಿ ಸಕ್ಸಸ್ ಅಂತ ಬರೆದು ಆ ಚಕ್ಕೆಯನ್ನು, ಚಿಕ್ಕದಾಗಿರುವಂಥ ಚಕ್ಕೆಯನ್ನು ತಗೊಳ್ಳಿ, ತೊಗೊಂಡು ಅದನ್ನು ಫೋಲ್ಡ್ ಮಾಡಿಕೊಂಡು ನೀವು ಈ ರೀತಿಯಾಗಿ ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಇದನ್ನು ಯಾವ ದಿನ ಮಾಡಬೇಕು ಅನ್ನೋದಾದರೆ ನಮಗೆ ಶನಿವಾರ ಪಂಚಮಿ ಬಂದಿದೆ. ಪಂಚಮಿ ದಿನ ಪೂರ್ತಿ ರಾತ್ರಿ ಪೂರ್ತಿ ದಿಂಬಿನ ಕೆಳಗಡೆ ಇರಲಿ. ನಿಮಗೆ ಭಾನುವಾರ ದಿನ ಅಂದರೆ ಸಂಡೇ ಮಾರ್ನಿಂಗ್ ಎದ್ದು ನೀವು ಸ್ನಾನ ಆದ ನಂತರ ನೀವು ಅದನ್ನು ಬೆಳಗ್ಗೆ ಆದರೂ ಪರವಾಗಿಲ್ಲ, ಅಥವಾ ಸಾಯಂಕಾಲ ಅಥವಾ ರಾತ್ರಿ ಆದರೂ ಪರವಾಗಿಲ್ಲ, ಸಂಡೇ ಇದನ್ನು ಸುಡಬೇಕಾಗತ್ತೆ. ಒಂದು ದೀಪದ ಸಹಾಯದಿಂದ ನೀವೇನು ಬರೆದಿರ್ತೀರಲ್ಲ ಸಕ್ಸಸ್ಸು, ಮತ್ತು ಹಾಗೆಯೇ ಒಂದು ಚಕ್ಕೆ ಇರುತ್ತಲ್ಲ, ಚಕ್ಕೆನೂ ಪೂರ್ತಿಯಾಗಿ ಸುಡಬೇಕು, ಹಾಗೆಯೇ ಆ ಪೇಪರನ್ನು ಕೂಡ ಪೂರ್ತಿಯಾಗಿ ಸುಡಬೇಕು. ಈ ರೀತಿಯಾಗಿ ಸುಡೋದ್ರಿಂದ ನೀವು ಏನು ಸಕ್ಸಸ್ ಅನ್ನೋದು ನಿಮ್ಗೆ, ಅಂದರೆ ನೀವು ಏನು ಬರ್ದಿರ್ತೀರಲ್ಲ, ನೀವೇನು ಕೋರಿಕೆ ಇರುತ್ತಲ್ಲ ಆ ಕೋರಿಕೆ ನೆರವೇರಿದೆ ಅಂತ ಅರ್ಥ ಸ್ನೇಹಿತರೆ. ಹಾಗಾಗಿ ಇದನ್ನು ಯಾವುದಾದ್ರೂ ಒಂದು ಗಿಡದಲ್ಲಿ ಹಾಕ್ಬೋದು, ಅಂದರೆ ಹೂವಿನ ಗಿಡದಲ್ಲಿ ಹಾಕ್ಬೋದು, ಅಥವಾ ನಿಮ್ಮ ಮನೇಲಿ ಏನಾದರೂ ಪಾಟ್ ಇತ್ತು ಅಂದರೆ ಆ ಪಾಟಲ್ಲಿ ಕೂಡ ಈ ಬೂದಿಯನ್ನು ಹಾಕಬೇಕಾಗತ್ತೆ. ಎಷ್ಟೇ ಹಳೆಯ ಕೋರಿಕೆ ಇರಲಿ, ಎಷ್ಟೇ ದೊಡ್ಡ ಕೋರಿಕೆ ಇದ್ದರೂ ಕೂಡ ನನಗೆ ತುಂಬ ವರ್ಷಗಳಿಂದ ನಾನು ಇದನ್ನು ಆಸೆ ಪಡ್ತಾಯಿದ್ದೀನಿ, ನನ್ನ ಆಸೆ ನೆರವೇರೇ ಇಲ್ಲ ಅನ್ನೋರು ಕೂಡ, ಅಥವಾ ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ, ಯಾಕೋ ಇತ್ತೀಚೆಗೆ ಡಲ್ ಆಗಿದೆ, ವ್ಯಾಪಾರ ಚೆನ್ನಾಗಾಗಬೇಕು ಅನ್ನೋರಾಗಲಿ, ಅಥವಾ ನನ್ನ ಬಿಸ್ನೆಸ್ಸಿಗೆ ಶುರು ಮಾಡ್ತಾಯಿದ್ದೀನಿ, ನನ್ನ ಬಿಸ್ನೆಸ್ಸು ಒಂದು ಉತ್ತುಂಗಕ್ಕೆ ಹೋಗಬೇಕು, ಒಳ್ಳೆಯ ರೀತಿಯಲ್ಲಿ ನನಗೆ ರಿಸಲ್ಟ್ ಕೊಡಬೇಕು, ತುಂಬ ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಆಗಬೇಕು ಅನ್ನೋರಾಗಲಿ, ಅಥವಾ ನನ್ನ ಅಣ್ಣ ತಮ್ಮಂದರು ತುಂಬ ದಿನದ ತುಂಬ ವರ್ಷಗಳಿಂದ ನಾವು ಮಾತಾಡ್ತಾ ಇಲ್ಲ, ನಾನು ಅವರು ಚೆನ್ನಾಗಿ ಆಗಬೇಕು, ಮಾತಾಡ್ಕೊಂಡಿರಬೇಕು, ಒಬ್ರಿಗೊಬ್ರು ಆಗಬೇಕು ಅನ್ನೋರು ಕೂಡ ನಿಮ್ಗೆ ಎಂಥದ್ದೇ ಕಷ್ಟ ಇದ್ದರೂ ಸ್ನೇಹಿತರೆ, ನಿಮ್ಮ ಒಂದು ಕೋರಿಕೆಯನ್ನು ನೀವು ಈ ರೀತಿಯಾಗಿ ಬರೆಯೋದ್ರಿಂದ ನಿಮ್ಮ ಕೋರಿಕೆ ಅನ್ನೋದು ನೆರವೇರುತ್ತೆ. ಅಮ್ಮನನ್ನು ನಂಬಬೇಕು ಮೊದಲು ನೀವು. ನೀವು ಕೋರಿಕೆ ಬರೆದಿದ್ದಾದಮೇಲೆ ಆಗುತ್ತೋ ಇಲ್ವೋ ಅಂತ ಎಲ್ಲೂ ಕೂಡ ನೀವು ಡೌಟ್ ಪಡಬಾರ್ದು. ಈ ರೀತಿಯಾಗಿ ಬರೆಯೋದ್ರಿಂದ ಖಂಡಿತ ನಿಮ್ಮ ಕೋರಿಕೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಮ್ಮನನ್ನು ನಂಬಿ ನೀವು ನಿಮ್ಮ ಕಷ್ಟಗಳೆಲ್ಲವನ್ನ ಬಗೆಹರಿಸ್ಕೊಳ್ಳಿ. ಎಲ್ಲರ ಕಷ್ಟಗಳನ್ನು ಕೂಡ ಅಮ್ಮ ಬಗೆಹರಿಸ್ತಾಳೆ. ನಿಮ್ಮ ಕಷ್ಟವನ್ನು ಕೂಡ ಬಗೆಹರಿಸಿ ನಿಮ್ಮ ಕೋರಿಕೆ ಏನಿರುತ್ತೆ ಅದನ್ನು ನೆರವೇರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಈ ಥರ ನಾನು ಇನ್ನೂ ಒಳ್ಳೊಳ್ಳೆ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ, ವಾರಾಹಿ ದೇವಿಯ ಪೂಜೆಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.